ಅಲ್ಲ, ಕೆಲವರು ಸಿನಿಮಾ ಅರ್ಥನೇ ಆಗ್ತಾ ಇಲ್ಲ ಅಂತಾರೆ, ನೀವೇನ್ ಹೇಳಿರಿ?
ಹಾ ಸರ್, ಅದು ಬುದ್ಧಿವಂತರಿಗೆ ಯಾರಿಗೂ ಅರ್ಥ ಆಗಲ್ಲ ಸರ್. ದಡ್ರು ಬಂದು ನೋಡಿ, ದಡ್ರು ಎಲ್ಲಾರ್ಗೂ ಅರ್ಥ ಆಗುತ್ತೆ. ಬುದ್ಧಿವಂತರು ಇರೋರ್ಗೆ ಯಾರಿಗೂ ಅರ್ಥನೇ ಆಗಲ್ಲ. ಈ
ಆ ಬ್ರದರ್, ಸಿನಿಮಾ ನೋಡ್ಕೊಂಡ್ ಬಂದಿದ್ದೀರಿ ಇವಾಗ ತಾನೆ, ಏನ್ ಅನಿಸ್ತಾ ಇದೆ?
ಹಾ, ಸಿನಿಮಾ ನೋಡಿ ತುಂಬಾ ಖುಷಿ ಆಯ್ತು. ಆ ನೀವು ನೋಡಿದ್ರ ಸಿನಿಮಾನ?
ಸಿನಿಮಾ ಇಲ್ಲ, ನಾನ್ ನೋಡ್ಬೇಕು ಅಂತ ಇವಾಗ ಬಂದಿದ್ದೀನಿ.
ನೀವು ನೋಡ್ಬೇಕು ಸಿನಿಮಾನ, ಯಾಕಂದ್ರೆ ಪ್ರತಿಯೊಬ್ರು ಕನ್ನಡಿಗರು ಸಿನಿಮಾನ ನೋಡ್ಬೇಕಾಗ ನೋಡ್ಬೇಕಾಗಿ ಕೇಳ್ಕೊಂತೀನಿ. ಪ್ರತಿಯೊಬ್ರು ಕನ್ನಡಿಗರು ಯಾರೇ ಆಗಿರ್ಬೋದು, Upendra ಫ್ಯಾನ್ಸ್ ಆಗಿರ್ಬೋದು, ಬೇರೆ ಎಲ್ಲ ಫ್ಯಾನ್ಸ್ಗಳಲ್ಲೂ ತುಂಬಾ ಕ್ಯೂರಿಯಾಸಿಟಿ ಇದೆ. ಯಾಕಂದ್ರೆ ಬಾಸ್ ಡೈರೆಕ್ಷನ್ ಅಂದ್ರೆ ಅದು ತುಂಬಾ ಯುನಿಕ್ ಆಗಿರುತ್ತೆ. ಅದಕ್ಕೋಸ್ಕರ ಎಲ್ಲರೂ ನೋಡ್ಬೇಕು. ನೀನ್ ನೋಡೋದನಪ್ಪ ಫಿಲಮ್?
ಏ ಸೂಪರ್ ಆಗಿದೆ ನೋಡಿ, ಸಿಂಪಲ್ ಆಗಿದೆ.
ಹೇಳು, ನೀನ್ ಹೇಳು ಏನ್ ಅನ್ಸ್ತು ಅಂತ.
ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋರ್ಗೆ ಒಳ್ಳೆ ಫಿಲಮ್. ಜಾತಿ ಮತ್ತೆ ಧರ್ಮದ ಬಗ್ಗೆ Upendra ಅವರು ಕ್ಲೀನಾಗಿ ಹೇಳಿದ್ದಾರೆ. ಅದನ್ನ ಅರ್ಥ ಮಾಡ್ಕೊಬೇಕಷ್ಟೇ. ಈ ರಾಜಕೀಯ ಅನ್ನೋ ಹೊಲ್ಸ್ನ ಫಸ್ಟು ತೆಗಿಬೇಕು ನಾವು. ಪ್ರಜಾಕೀಯ ಬರಬೇಕು. ಪ್ರಜಾಕೀಯನ ಫಸ್ಟ್ ಅರ್ಥ ಮಾಡ್ಕೊಂಡ್ರೆ ಇದಕ್ಕಿಂತ ಒಳ್ಳೆ ನಮಗೆ ಸುಧಾರಣೆ ತಗೋ ತರೋದು ಇನ್ಯಾವುದೂ ಇಲ್ಲ. Upendra ಅವರು ಒಳ್ಳೆ ಮೂವಿ ಕೊಟ್ಟಿದ್ದಾರೆ. ಸಾಂಗ್ಸ್ ಇನ್ನೂ ಬೇಕಾಗಿತ್ತು ಮೂವಿಗೆ ಅಂತ ಕೇಳ್ಕೊತೀನಿ. ಎರಡೇ ಸಾಂಗ್ಸ್ ಇರೋದ್ರಿಂದ ಇನ್ನೂ ಒಂದು ಮೂವಿ ಇನ್ನೂ ಒಂದು ಸಾಂಗ್ ಬೇಕಾಗಿತ್ತು.
ಟ್ರೋಲ್ ಆಗುತ್ತೆ ಸಾಂಗ್ ಸಿನಿಮಾದಲ್ಲಿ ಇದೆಯಾ, ಬರೀ ಪ್ರಮೋಷನ್ ಅದು?
ಇಲ್ಲ, ಸಿನಿಮಾದಲ್ಲೂ ಇದೆ, ಅದು ಚೆನ್ನಾಗಿ ಬಂದಿದೆ. ಇನ್ನು ಡೈಲಾಗ್ಸು ಮತ್ತು ಫೈಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅದರಲ್ಲಿ. ಮತ್ತು ಇನ್ನೊಬ್ರು ನೆನ್ಸ್ಕೊಬೇಕು ಅಂದರೆ ಗುರುಪ್ರಸಾದ್ ಅವ್ರನ್ನ ನೆನ್ಸ್ಕೊಬೇಕು. ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವರು ತೀರಿ ಹೋಗಿರೋದ್ರಿಂದ ನಮಗೆ ಅದ್ರಲ್ಲಿ ನೆನಪಾದ್ರು ಅದರಲ್ಲಿ ಮೂವಿಲಿ.
ಅಲ್ಲ, ಕೆಲವರು ಸಿನಿಮಾ ಅರ್ಥನೇ ಆಗ್ತಾ ಇಲ್ಲ ಅಂತಾರೆ, ನೀವೇನ್ ಹೇಳಿರಿ?
ಹಾಂ ಸರ್, ಅದು ಬುದ್ಧಿವಂತರಿಗೆ ಯಾರಿಗೂ ಅರ್ಥ ಆಗಲ್ಲ ಸರ್. ದಡ್ರು ಬಂದು ನೋಡಿ, ದಡ್ರು ಎಲ್ಲರಿಗೂ ಅರ್ಥ ಆಗುತ್ತೆ. ಬುದ್ಧಿವಂತರು ಇರೋರ್ಗೆ ಯಾರಿಗೂ ಅರ್ಥನೇ ಆಗಲ್ಲ ಈ ಮೂವಿ.
ಆಮೇಲೆ ಇನ್ನೊಂದು ಸ್ಟಾರ್ಟಿಂಗ್ ಅಲ್ಲೇ Upendra ಸರ್ ಬುದ್ಧಿವಂತರು ಎದ್ದೋಗ್ಬಿಡಿ ಹೊರಗಡೆ ಅಂತ ತೋರಿಸ್ತಾರೆ.
ಅದಕ್ಕೆ ಎಲ್ಲ ಅಲ್ಲೇ ಕುಂತ್ಕೊಂಡಿದ್ರಲ್ಲ ಸ್ಟಾರ್ಟಿಂಗ್, ಬುದ್ಧಿವಂತ ಎಲ್ಲ ಎದ್ದೋಗ್ಬಿಡ್ರಿ ಅಂತ ಹೇಳಿದಾರೆ, ಅದಕ್ಕೆ ಎಲ್ಲಾರು ಅಲ್ಲೇ ಕುಂತ್ಕೊಂಡಿದ್ದಾರೆ. ಎಲ್ಲ ಏನ್ ಗೊತ್ತಾ, ದಡ್ರು ಬುದ್ಧಿವಂತರು ಅನ್ನೋದು ಎಲ್ಲ ಅವ್ರವ್ರ ವೈಯಕ್ತಿಕವಾಗಿರುತ್ತೆ. ಕುಂತ್ಕೊಂಡು ನಾವು ಕರೆಕ್ಟಾಗಿ ಕಣ್ಣು ಓಪನ್ ಮಾಡ್ಕೊಂಡು ನೋಡಿದಾಗ ನಮ್ಮೊಳಗಡೆ ಇರೋದು ನಮಗ್ ಕಾಣಿಸ್ದಾಗ ಅದ್ ಯಾವತ್ತಿದ್ರು ಸುಳ್ಳು ಅಂತಾನೆ ಅನ್ಸೋದು. ನಾನು ಈ ತರ ಮಾಡ್ತಾ ಇದೀನಿ ಅಂದ್ರೆ ಯಾರನ್ನ ಕೇಳ್ತಾರಾ, ಇಲ್ಲ ನೀವು ತಪ್ಪು ಅಂದ್ರೆ ಯಾರನ್ನ ಕೇಳ್ತಾರ, ಏ ನಾನು ಕರೆಕ್ಟೇ ಅಂತಾನೆ ಹೇಳೋದು. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ನಮ್ಮ ಒಳಗಡೆ ಗೊತ್ತಿರುತ್ತೆ. ಅದನ್ನ ಕರೆಕ್ಟಾಗಿ ನೋಡಿದಾಗ ಯುಐ ಏನು ಅನ್ನೋದು ಅರ್ಥ ಆಗುತ್ತೆ.
ಅಲ್ಲ, ಈಗ ಯುಐ ಸಿನಿಮಾ ಈಗ ನಿಮ್ಗೆ ಸಂಪೂರ್ಣವಾಗಿ ಅರ್ಥ ಆಯ್ತಾ?
ಹಾ, ಹೌದು, ಸಂಪೂರ್ಣವಾಗಿ ಅರ್ಥ ಆಯ್ತು. ಯಾಕಂದ್ರೆ ನಾನ್ ನಾನಾಗಿದ್ದಾಗ ನೋಡ್ತೀನಿ, ನಾನ್ ಬರೀ ನನ್ನ ಒಳಗಡೆ ಇರೋದನ್ನ ನಾನು ನೋಡ್ತಾ ಇರ್ತೀನಿ. ಬೇರೆಯವ್ರು ಏನು ಅವನೇನ್ ಮಾಡ್ತಾನೆ ಇವನೇನ್ ಮಾಡ್ತಾನೆ ಅಂತ ನೋಡ್ಕೊಂಡ್ ಕುಂತ್ಕೊಂಡ್ರೆ ನಮ್ಗೆಲ್ಲ ಬರೀ ಕ್ವಶನ್ಸ್ಗಳೇ ಬರೋದು. ನಮಗೆ ಉತ್ತರಗಳು ಸಿಗ್ಬೇಕಾದ್ರೆ ನಮ್ಮನ್ನ ನಾವು ನೋಡ್ಕೊಂಡಾಗ, ನಮ್ಮನ್ನ ನಾವು ತಿಳ್ಕೊಂಡಾಗ ಮಾತ್ರ ನಮ್ಗೆ ಉತ್ತರಗಳು ಸಿಗೋದು. ಅವ್ರೇನ್ ಹೇಳ್ತಾರೆ ಇವ್ರೇನ್ ಹೇಳ್ತಾರೆ ಅಂತ ಕೇಳ್ಕೊಂಡು ಹೋದ್ರೆ ದಡ್ಡನ್ ಮಕ್ಳೇ ಆಗೋದು.
ಅಲ್ಲ, ಕೆಲವ್ರು ಹೇಳ್ತಾ ಇದ್ರು ಒಬ್ಬೊಬ್ರಿಗೆ ಒಂದೊಂಥರ ಅರ್ಥ ಆಗತ್ತೆ ಸಿನಿಮಾ, ಇನ್ನೂ ಒಂದ್ಸಲ ಹೋಗಿ ನೋಡ್ಬೇಕು ಹಂಗೆ ಹಿಂಗೆ ಅಂತ ಇದ್ರು.
ಅದು ತಪ್ಪೇನಿಲ್ವಲ್ಲ, ಒಬ್ಬೊಬ್ರಿಗೆ ಒಂದೊಂದು ಫುಡ್ ಇಷ್ಟ ಇರುತ್ತೆ. ಒಬ್ರಿಗೆ ಚಿತ್ರ, ಇವ್ರಿಗೆ ಚಿತ್ರಾನ್ನ ಇಷ್ಟ, ನನಗೆ ಪುಳಿಯೋಗರೆ ಇಷ್ಟ, ಇನ್ನೊಬ್ರಿಗೆ ಪೂರಿ ಇಷ್ಟ. ಬಟ್ ಎಲ್ಲ ಸೇರೋದು ಹೊಟ್ಟೆಗೆ ತಾನೆ, ಎಲ್ಲಾರು ಹೊಟ್ಟೆನೆ ತಾನೇ ತುಂಬೋದು. ಆ ತರ ಇರುತ್ತೆ. ಒಬ್ಬೊಬ್ರಿಗೆ ಒಂದೊಂದು ಇಷ್ಟ ಆಗಿರುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಕೇಪಬಿಲಿಟಿ ಇರುತ್ತೆ. ಅವ್ರು ತಿಳ್ಕೊಳೋದಾಗಿರ್ಬೋದು, ಅವ್ರ ಯೋಚನೆ ಶಕ್ತಿ ಆಗಿರ್ಬೋದು, ಅವರ ಕೆಪಾಸಿಟಿಗಳು ಆ ತರ ಇರುತ್ತೆ. ಅದ್ರ ಪ್ರಕಾರ ಎಲ್ಲ ಇದಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲಾರು ನಮ್ನ ನಿಮ್ನ ನೋಡೋದಕ್ಕೆ ಥಿಯೇಟರ್ಗೆ ಬಂದು ನೋಡಿ. ನಮ್ದು ಸರ್ ಒಂದ್ ಮಾತಾಡ್ತಾರೆ ನೋಡಿ.
ಸರ್, Upendra ಫಿಲಿಮ್ ಅಂದ್ರೆ ಹಾಗೆ ಒಂಥರ ಥ್ರಿಲ್ ಆಗಿರ್ತದೆ. ಅದು ಒಂದೇ ಸರಿ ನೋಡಿದ್ರೆ ಯಾರು ಕ್ಯಾಶುವಲ್ ಆಗಿ ಅರ್ಥ ಆಗೋದಿಲ್ಲ. Upendra ಅಂದ್ರೆ ಒಂಥರ ಥ್ರಿಲ್. ಹಾ, Upendra ಬಾಸ್ ಅಂದ್ರೆ ಬಾಸೆ ಅವರು.
ಅಲ್ಲ, ಏನೇ ಆಗ್ಲಿ ಆದ್ರೂ ಈಗ ಸೂಪರ್ ಚೆನ್ನಾಗಿ ಅರ್ಥ ಆಗಿತ್ತು.
ಹಾ.
ಇವ- ಇ- ಈ ಸಿನಿಮಾನ ಸಿಕ್ಕಾಪಟ್ಟೆ ಇದಿದೆ, ಅರ್ಥನೇ ಆಗಲ್ಲ, ಇನ್ನೊಂದ್ಸರಿ ನೋಡ್ಬೇಕು ಅಂತಾರೆ.
ಅದೇ ಸರ್, ಅದು ಉಪ್ಪಿ ಬಂದ್ಬಿಟ್ಟೆ ಒಂಥರ ಥ್ರಿಲ್ ಆಗಿದ್ದಾರೆ ಅವ್ರ. ಫಿಲಿಮ್ ಒಂದ್ಸರಿ ನೀವು ನೋಡಿದ್ರೆ ಯಾವುದೇ ಕಾರಣಕ್ಕೂ ಅರ್ಥ ಆಗೋದಿಲ್ಲ. ಏನಂದ್ರೆ ಸಸ್ಪೆನ್ಸ್ ಇರುತ್ತೆ, ನೋಡ್ಬೇಕು ಒಂದ್ಸರಿ ಎರಡು ಸರಿ. ಬುದ್ಧಿವಂತರಿಗೆ ಮಾತ್ರ ಗೊತ್ತಾಗೋದು. ಅವ್ರ ಪಕ್ಕಾ ಅಭಿಮಾನಿಗಳು ಒಂದೇ ಸರಿ ಗೊತ್ತಾಗ್ತದೆ. ಬೇರೆ ಆದ್ರೆ ಎರಡು ಸರಿ ನೋಡ್ಲೇಬೇಕು ಅದು ನೀವು. ಮಸ್ತಾಗಿದೆ ಫಿಲಿಮ್, ಸೂಪರ್ ಸೂಪರ್.